ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನೋಡಿ, ಈ ಚಿತ್ರದಲ್ಲಿ ಒಬ್ಬ ವ್ಯಕ್ತಿಯನ್ನು ಈಗ ತೋರಿಸ್ತಾ ಇದ್ದೀನಿ. ಈ ವ್ಯಕ್ತಿಯ ಹೆಸರು ವಿಕ್ಟರ್ ಲುಸ್ಟಿಗ್ ಅಂತ ಹೇಳಿ ಹೆಸರು. ಈ ವ್ಯಕ್ತಿ ಯಾಕೆ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಅಂತಂದರೆ, ಈತ ಒಳ್ಳೆ ಕಾರಣಗಳಿಗಾಗಿ ಹೆಸರುವಾಸಿ ಆಗಲಿಲ್ಲ. ಈತ ಒಬ್ಬ ದೊಡ್ಡ ಮೋಸಗಾರನಾಗಿ ಹೆಸರುವಾಸಿಯಾದ. ದೊಡ್ಡ ಮೋಸಗಾರ ಅಂತ ಹೇಳಿದ್ರೆ ಮೋಸ ಮೋಸಗಾರ ಆದವನ ಹೆಸರುವಾಸಿ ಆಗೋದು ಹೇಗೆ ಅಂತ ಕೇಳಬೇಡಿ. ಮೋಸ ಮಾಡೋದಕ್ಕೂ ಒಂದು ಬುದ್ಧಿವಂತಿಕೆ ಇರಬೇಕು. ಆದರೆ ಮೋಸಗಾರ ಏನು ಮಾಡ್ತಾರೆ, ಅವ್ರ ಬುದ್ಧಿವಂತಿಕೆಯನ್ನು ಸರಿಯಾದ ದಾರಿಲಿ ಉಪಯೋಗಿಸ್ಕೊಳ್ಳಲ್ಲ, ತಪ್ಪು ದಾರಿಲಿ ಉಪಯೋಗಿಸ್ಕೊಂಡು ಬೇಡದ ಕೆಲಸಗಳಿಗೆ ಉಪಯೋಗಿಸ್ಕೊಳ್ತಾರೆ. ಅಷ್ಟೇ ವ್ಯತ್ಯಾಸ. ಒಳ್ಳೆ ಕೆಲಸ ಮಾಡೋರಿಗೂ ಅಷ್ಟೇ, ಕೆಟ್ಟ ಕೆಲಸ ಮಾಡೋರಿಗೂ ಅಷ್ಟೇ ಬುದ್ಧಿವಂತಿಕೆ ಅನ್ನೋದು ಇರುತ್ತೆ. ಅದನ್ನು ಬಳಸ್ಕೊಳ್ಳೋ ರೀತಿಲಿ ಅಷ್ಟೇ ವ್ಯತ್ಯಾಸ ಇರಲಿ. ನಾನು ಈ ವ್ಯಕ್ತಿಯ ಬಗ್ಗೆ ಹೇಳ್ತೀನಿ. ಈ ವ್ಯಕ್ತಿ ಇವನಿಗೆ ಇವನು ಆಸ್ಟ್ರೇಲಿಯಾದಲ್ಲೇ ಜನಿಸಿದವನು. ಇವನಿಗೆ ಐಷಾರಾಮಿ ಜೀವನದ ಬಗ್ಗೆ ಭಾರಿ ಆಸಕ್ತಿ ಇತ್ತು. ದೊಡ್ಡ ಮನೆ ಕಟ್ಟಿಸ್ಕೋಬೇಕು, ಬಂಗ್ಲೆ ಬೇಕು, ಆಮೇಲೆ ಕಾಳು ಕಾರುಗಳು ಬೇಕು, ಈ ಥರ ಏನೇನೋ ಆಸೆಗಳು. ಜೊತೆಗೆ ದುಬಾರಿ ಹೋಟೆಲ್ಗಳಲ್ಲಿ ವಾಸ ಮಾಡೋದು, ದುಬಾರಿ ಊರುಗಳನ್ನು ಸುತ್ತೋದು, ಇಂಥ ಬೇರೆ ಬೇರೆ ಎಲ್ಲ ಐಷಾರಾಮಿ ಹವ್ಯಾಸಗಳೇ ಇದ್ದಿದ್ದು. ಇಂಥ ಹವ್ಯಾಸಗಳಿದ್ದರೆ ಬೇಕಾದಷ್ಟು ದುಡ್ಡು ಕೂಡ ಇರಬೇಕಲ್ಲ. ಸುಮ್ಮ ಸುಮ್ಮನೆ ಅಂಥ ಹವ್ಯಾಸಗಳನ್ನೆಲ್ಲ ಕನಸು ಕನಸನ್ನು ನನಸು ಮಾಡ್ಕೊಳ್ಳೋಕ್ಕಾಗತ್ತಾ? ಇಲ್ಲ ತಾನೇ. ಆದರೆ ಇವನ ಹತ್ರ ಅದಕ್ಕೆಲ್ಲ ದುಡ್ಡಿರಲಿಲ್ಲ. ದುಡ್ಡಿಗೋಸ್ಕರ ಏನು ಮಾಡೋದು? ದುಡ್ಡಿಗೋಸ್ಕರ ಒಳ್ಳೆ ಕೆಲಸಗಳನ್ನು ಮಾಡೋಕ್ಕೆ ಇವನಿಗೆ ಯಾವುದು ಕೆಲಸನೂ ಇರಲಿಲ್ಲ, ಅಥವಾ ಕೆಲಸ ಮಾಡೋಕ್ಕೆ ಮನಸ್ಸು ಇರಲಿಲ್ಲ ಅಂತಲೂ ಹೇಳ್ಬೋದು. ಆದರೆ ಏನಾದರೂ ಒಂದು ಮಾಡಲೇಬೇಕಲ್ಲ. ಅದಕ್ಕೆ ಇವನು ಈ ಥರ ಮೋಸ, ವಂಚನೆ ಇಂಥ ದಾರಿಗಳನ್ನು ಆಯ್ದುಕೊಂಡ. ಇವನು ಆಸ್ಟ್ರೇಲಿಯಾದವನಾಗಿದ್ರೂ ಫ್ರಾನ್ಸ್ ದೇಶದಲ್ಲಿ ವಾಸ ಮಾಡ್ತಾ ಇದ್ದ. ಸಾವಿರದ ಒಂಬೈನೂರ ಇಪ್ಪತ್ತೈದರ ಸಂದರ್ಭದಲ್ಲಿ ಇವನು ಫ್ರಾನ್ಸ್ನಲ್ಲಿದ್ದಾಗ ಅಲ್ಲಿನ ಒಂದು ವರ್ತಮಾನ ಪತ್ರಿಕೆಯಲ್ಲಿ ಒಂದು ವಿಷಯನ ಓದ್ದ. ಅದರಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಸರ್ಕಾರಕ್ಕೆ, ಪ್ಯಾರಿಸ್ನ ಸರ್ಕಾರಕ್ಕೆ ಅಲ್ಲಿನ Eiffel tower ಇದೆಯಲ್ಲ, ಜಗತ್ತಿನ ಅತ್ಯಂತ ಪ್ರಸಿದ್ಧವಾದ ಒಂದು ಗೋಪುರ ಐಫೆಲ್ ಟವರನ್ನು, ಐಫೆಲ್ ಗೋಪುರದ ಬಗ್ಗೆ ಎಲ್ಲರೂ ಕೇಳಿರ್ತೀರಿ. ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ರಚನೆಯಾದ ಈ ಗೋಪುರ ಸಾವಿರ ಅಡಿಗಿಂತ ಹೆಚ್ಚು ಎತ್ತರವಾದ ಗೋಪುರ. ಸುಮಾರು ನಲವತ್ತೊಂದು ವರ್ಷಗಳ ಕಾಲ ಅದು ಜಗತ್ತಿನ ಅತಿ ಎತ್ತರದ ರಚನೆ ಆಗಿತ್ತು ಸಾವಿರದ ಒಂಬೈನೂರ ಮೂವತ್ತರ ತನಕ. ಇರಲಿ, ಈ ಐಫೆಲ್ ಗೋಪುರವನ್ನು ಕಬ್ಬಿಣದಿಂದ ಮಾಡಿರ್ತಾರೆ. ಈ ಕಬ್ಬಿಣದಿಂದ ಮಾಡಿರೋ ಈ ಗೋಪುರವನ್ನು ಮೇಂಟೈನ್ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ ಅಂತೇಳಿ ಸರ್ಕಾರ ಪತ್ರಿಕೆಯಲ್ಲಿ ಪ್ರಕಟಿಸಿದ ಒಂದು ಸುದ್ದಿನೇ ಇವನು ನೋಡ್ತಾನೆ. ಮೇಂಟೈನ್ ಮಾಡೋದು ಅಂತಂದರೆ ಅದು ಕಬ್ಬಿಣದ್ದಾಗಿರೋದ್ರಿಂದ ಅದಕ್ಕೆ ತುಕ್ಕು ಬಂದಿರುತ್ತೆ, ಅದನ್ನು ಮತ್ತೆ ಪೇಂಟ್ ಮಾಡಬೇಕು, ಹೀಗೆ ಒಟ್ಟಿನಲ್ಲಿ ಅದು ಸರ್ಕಾರಕ್ಕೆ ತುಂಬ ದೊಡ್ಡ ಹೊರೆಯಾಗಿ ಪರಿಣಮಿಸಿರುತ್ತೆ. ಆದರೆ ಅದನ್ನು ಒಂದು ಫ್ರಾನ್ಸ್ ದೇಶದ ರಾಷ್ಟ್ರೀಯ ಸ್ಮಾರಕ ಅಂತ ನೋಡ್ತಾ ಇದ್ರು. ಜನರ ಸೆಂಟಿಮೆಂಟ್ ಎಲ್ಲ ಅದ್ರ ಜೊತೆ ತುಂಬ ಇತ್ತು. ಹಾಗಾಗಿ ಅದನ್ನು ಕೈ ಬಿಡೋ ಹಾಗೂ ಇರಲಿಲ್ಲ. ಏನು ಮಾಡೋದು ಅಂತ ಫ್ರಾನ್ಸ್ ಸರ್ಕಾರ ಭಾಳ ಚಿಂತಾಕ್ರಾಂತವಾಗಿ ಯೋಚನೆ ಮಾಡ್ತಾ ಇದೆ ಅನ್ನೋದು ಅವನಿಗೆ ಗೊತ್ತಾಯಿತು. ಈ ಸುದ್ದಿ ಓದಿದ ತಕ್ಷಣ ಇವನ ತಲೆಯಲ್ಲಿ ಒಂದು ಮಿಂಚು ಹೊಳ ಮಿಂಚು ಹೊಳ್ದಂಗೆ ಆಯಿತು. ಇದನ್ನೇ ಅವನು ದಾಳವಾಗಿಟ್ಕೊಂಡು ಕೆಲವು ಈ ಗುಜರಿ ವ್ಯಾಪಾರಿಗಳಿರ್ತಾರಲ್ಲ, ಕಬ್ಬಿಣ ಇಂಥವುಗಳ ವ್ಯಾಪಾರಿಗಳ ವ್ಯಾಪಾರಿಗಳು ನಮ್ಮಲ್ಲೂ ಇರ್ತಾರಲ್ಲ, ಈ ಥರ ಕಬ್ಬಿಣದ ವ್ಯಾಪಾರ ಮಾಡೋರನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಟ್ರೈ ಮಾಡ್ದ. ಅದರಲ್ಲಿ ಇವನಿಗೆ ಆಂಡ್ರೆ ಪಾಯ್ಸನ್ ಅನ್ನೋ ಒಬ್ಬನದ್ದು ಕಾಂಟ್ಯಾಕ್ಟ್ ಸಿಕ್ತು. ಅವನನ್ನು ಕರ್ಕೊಂಡು ಹೋದ. ಆಂಡ್ರೆ ಪಾಯ್ಸನ್, ಇವನ ಹೆಸರಲ್ಲಿ ಪಾಯ್ಸನ್ ಇದೆ ಅಂತಂದು ಮಾತ್ರಕ್ಕೆ ಏನೋ ವಿಷಯ ಏನೋ ಅನ್ಕೋಬೇಡಿ, ಅವನ ಹೆಸರು ಆಗಿದೆ P O I S S O N ಅಂತ ಇವನ ಸ್ಪೆಲ್ಲಿಂಗು, ಆಂಡ್ರೆ ಪಾಯ್ಸನ್ ಅಂತೇಳಿ. ಇವನ್ನ ಒಂದು ದುಬಾರಿಯಾದ ಹೋಟ್ಲಿಗೆ ಕರ್ಕೊಂಡು ಹೋಗಿ ಐಫೆಲ್ tower ಬಗ್ಗೆ ಮಾತುಕತೆ ಶುರು ಮಾಡ್ದ. ಸರ್ಕಾರಕ್ಕೆ ಭಾಳ ಕಷ್ಟ ಆಗ್ತಾ ಇದೆ ಐಫೆಲ್ ಟವರ್ನ ಮೇಂಟೈನ್ ಮಾಡಲಿಕ್ಕೆ, ಅದಕ್ಕೆ ಸರ್ಕಾರದವರು ಅದನ್ನು ಮಾರಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಅಂತೇಳಿ ಅವ್ರ ಜೊತೆ ಮಾತಾಡ್ದ. ಜೊತೆಗೆ ಅವನು ಸರ್ಕಾರದ ಡಾಕ್ಯುಮೆಂಟ್ಗಳನ್ನೆಲ್ಲ ಫೋರ್ಜರಿ ಮಾಡೋದಕ್ಕೆ ಒಬ್ಬ ಎಕ್ಸ್ಪರ್ಟನ್ನು ಕೂಡ ಜೊತೆಗೆ ಕೂಡಿಸ್ಕೊಂಡಿದ್ದ. ಅವನು ಫೋರ್ಜರಿ ಮಾಡೋ ಡಾಕ್ಯುಮೆಂಟ್ಗಳನ್ನೆಲ್ಲ ತೋರಿಸ್ಬಿಟ್ಟು, ಇದು ಭಾಳ ಗೌಪ್ಯವಾದ ವಿಷಯ, ಯಾಕಂದರೆ ಇದು ಜನರ ಸೆಂಟಿಮೆಂಟ್ಗಳ ಜೊತೆ ಇದು ಆಟ ಆಡ್ದಂಗೆ, ಹಾಗಾಗಿ ಜನರಿಗೆ ಈ ಸ್ಮಾರಕದ ಬಗ್ಗೆ ತುಂಬ ಗೌರವ ಇರೋದ್ರಿಂದ ಈ ವಿಷಯವನ್ನು ಹೊರಗೆಲ್ಲೂ ಲೀಕ್ ಮಾಡೋಕ್ಕಾಗಲ್ಲ, ನೀವು ಇದನ್ನು ಭಾಳ ಗೌಪ್ಯವಾಗಿ ಕಾಪಾಡ್ಕೋಬೇಕು ಈ ವಿಷಯ ಅಂತೆಲ್ಲ ಹೇಳಿ ಅವ್ರ ಜೊತೆ ಮಾತಾಡ್ದ. ಆಂಡ್ರೆ ಪಾಯ್ಸನ್ಗೆ ತಾನು ಜೀವನದಲ್ಲಿ ಮುಂದೆ ಬರಬೇಕು ಅನ್ನೋ ಭಾಳ ಆಸಕ್ತಿ ಇತ್ತು. ಅವನಿಗೆ ಈ ಗುಜರಿ ವ್ಯಾಪಾರದಿಂದ ನನಗೆ ತುಂಬ ಲಾಭ ಆಗುತ್ತೆ ಅನ್ನೋ ಕನಸು ಕಾಣ್ತಾ ಇದ್ದ ಅವನು. ಹಾಗಾಗಿ ಇವನ ಮಾತಿಗೆ ಮರಳಾಗಿ ಆಯಿತು ಅಂತೇಳಿ ಒಪ್ಕೊಂಡ. ಕಡೆಗೆ ಅವತ್ತಿನ ಕಾಲಕ್ಕೆ ಸುಮಾರು ಎಪ್ಪತ್ತು ಸಾವಿರ ಫ್ರಾಂಕ್ಗಳಷ್ಟು ಹಣವನ್ನು ಮುಂಗಡ ಅಂತೇಳಿ ಅವನಿಗೆ ಕೊಟ್ಟ, ಅಡ್ವಾನ್ಸ್ ಆಗಿ ಲುಸ್ಟಿಗೆ ಕೊಟ್ಟ. ಯಾರೋ ಫ್ರಾಂಕ್, ಇವನು ಆಂಡ್ರೆ ಪಾಯ್ಸನ್ ಇದಾನಲ್ಲ, ಅವನು ಎಪ್ಪತ್ತು ಸಾವಿರ ಫ್ರಾಂಕ್ಗಳಷ್ಟು ಹಣವನ್ನು ಇವನಿಗೆ ಅಡ್ವಾನ್ಸ್ ಆಗಿ ಕೊಟ್ಟ ಲುಸ್ಟಿಗ್ಗೆ. ಲುಸ್ಟಿಗ್ ಹೇಳ್ದ, ಮುಂದಿನ ಎಲ್ಲ ಎಂಥದ್ದು ಕ್ರಮಗಳೆಲ್ಲ ಆದಮೇಲೆ ಅದರದ್ದು ಪೂರ್ಣ ಜವಾಬ್ದಾರಿನ ನಿನಗೆ ವಹಿಸ್ಕೊಡ್ತೀವಿ, ಅಂದರೆ ಅದನ್ನು ನಿನಗೆ ಹ್ಯಾಂಡ್ ಓವರ್ ಮಾಡ್ದಂಗೆ ಎಲ್ಲ ಡಾಕ್ಯುಮೆಂಟ್ಸನ್ನು ಕೊಡ್ತೀವಿ ಅಂತೇಳಿ ಹೇಳ್ದ. ಅವನು ನಂಬ್ಕೊಂಡು ಹೋದ. ಈ ಎಪ್ಪತ್ತು ಸಾವಿರ ಫ್ರಾಂಕ್ಗಳನ್ನು ತಗೊಂಡ ತಕ್ಷಣ ವಿಕ್ಟರ್ ಲುಸ್ಟಿಗ್ ಏನು ಮಾಡ್ದ, ಫ್ರಾನ್ಸ್ ದೇಶ ಬಿಟ್ಟು ಆಸ್ಟ್ರಿಯಾಕ್ಕೆ ಪರಾರಿಯಾದ. ಪರಾರಿ ಆದ್ರೂ ಅವನು ಏನು ಮಾಡ್ದ, ಫ್ರಾನ್ಸ್ ದೇಶದ ವರ್ತಮಾನ ಪತ್ರಿಕೆಗಳನ್ನೆಲ್ಲ ತರಿಸ್ಕೊಂಡು ಅಲ್ಲೇ ಓದ್ತಾ ಇದ್ದಂತೆ. ಈಗಿನ ಕಾಲದಂಗೆ ಆವಾಗೆಲ್ಲ ಇಂಟರ್ನೆಟ್ ಅದು ಇದೆಲ್ಲ ಇರಲಿಲ್ಲ, ಸುದ್ದಿಗಳಷ್ಟು ಬೇಗ ವೈರಲ್ ಆಗೋದೆಲ್ಲ ಇರಲಿಲ್ಲ, ಮಿಂಚಿನ ವೇಗದಲ್ಲಿ ಎಲ್ಲ ಕಡೆ ಸಮಾಚಾರ ಹೋಗೋದು ಇರಲಿಲ್ಲ. ಆದರೆ ಇವನು ಫ್ರಾನ್ಸ್ ದೇಶದ ಪತ್ರಿಕೆಗಳನ್ನೆಲ್ಲ ತರಿಸ್ಕೊಂಡು ಓದ್ತಾನೆ ಇದ್ದ. ಯಾಕಂದರೆ ಇವನಿಗೆ ಒಂದು ಅನುಮಾನ ಇತ್ತು, ಈ ಆಂಡ್ರೆ ಪಾಯ್ಸನ್ ಇದಾನಲ್ಲ, ಇವನು ಇದರಲ್ಲಿ ಮೋಸ ಹೋಗಿದ್ದಾನೆ, ಇವನೆಲ್ಲಾದರೂ ಹೋಗಿ ಪೊಲೀಸರಿಗೆ ದೂರು ಕೊಡ್ತಾನ ಅನ್ನೋ ಸಣ್ಣದೊಂದು ಅನುಮಾನ ಇತ್ತು. ಆದ್ರೂ ದೂರು ಕೊಟ್ಟರೆ ತಾನೇ ನಗೆಪಾಟಲಿಗೆ ಈಡಾಗ್ತೀನಿ ಅನ್ನೋ ಹೆದರಿಕೆಯನ್ನು ಅವ್ನು ದೂರು ಕೊಡೋದಿಲ್ಲ ಅಂತಲೂ ಅಂದ್ಕೊಂಡಿದ್ನಂತೆ. ಸುಮಾರು ತಿಂಗಳುಗಳೇ ಕಳೆದ್ರೂ ಅವನಿಗೆ ಆ ಫ್ರಾನ್ಸ್ ದೇಶದ ಪತ್ರಿಕೆಗಳಲ್ಲಿ ಐಫೆಲ್ tower ಬಗ್ಗೆ ಯಾವುದೇ ಸುದ್ದಿನೂ ಕಾಣಲಿಲ್ಲ. ಜೊತೆಗೆ ಮೋಸವಾದವನು ದೂರು ಕೊಟ್ಟಿದ್ದಾನೆ ಅನ್ನೋ ಸುದ್ದಿನೂ ಎಲ್ಲೂ ಬರಲಿಲ್ಲ. ಹಾಗಾಗಿ ಅವನು ಈ ವಿಷಯನ ಅವನು ಪಾಯ್ಸನ್ನು ಮರೆತುಬಿಟ್ಟು ಸುಮ್ಮನಾಗಿ ಬಿಟ್ಟಿದ್ದಾನೆ ಅಂತೇಳಿ ತಿಳ್ಕೊಂಡ, ಅಥವಾ ಮರ್ಯಾದೆ ಗಂಜಿ ಯಾರಿಗೂ ದೂರು ಕೊಡೋಕ್ಕೆ ಹೋಗಿಲ್ಲ ಅಂತ ಅಂದ್ಕೊಂಡು ಮತ್ತೆ ವಾಪಸ್ ಫ್ರಾನ್ಸಿಗೆ ಹೋಗ್ತಾನೆ. ಮತ್ತೆ ವಾಪಸ್ ಫ್ರಾನ್ಸಿಗೆ ಹೋಗಿ ಅಲ್ಲಿ ಇನ್ನೊಬ್ಬ ದೊಡ್ಡ ಪಾರ್ಟಿನ ಇದೇ ಥರ ಹಿಡಿತಾನೆ. ಅವನನ್ನು ಹಿಡಿದು ಕರ್ಕೊಂಡೋಗಿ ಅವನನ್ನು ಹೀಗೆ ಒಂದು ದೊಡ್ಡ ಹೋಟ್ಲಿಗೆ ಕರ್ಕೊಂಡೋಗಿ ಅಲ್ಲಿ ಮತ್ತೆ ಮಾತುಕತೆ, ಇದನ್ನು ಐಫೆಲ್ ಟವರನ್ನು ಮಾರೋ ಬಗ್ಗೆ. ಆದರೆ ಈ ಸಲ ಮಾತ್ರ ಅದೇನೋ ಆಗಿಬಿಟ್ಟು ಆ ವ್ಯಕ್ತಿ ಪೊಲೀಸರಿಗೆ ದೂರು ಕೊಡ್ತಾನೆ. ಪೊಲೀಸರಿಗೆ ವಿಷಯ ಗೊತ್ತಾಗ್ಬಿಡುತ್ತೆ. ಪೊಲೀಸರು ಇವನನ್ನು ಅರೆಸ್ಟ್ ಮಾಡೋಕ್ಕೆ ಅಂತ ಬರ್ತಾರೆ. ಅದೇ ಟೈಮಲ್ಲಿ ಇವನು ಅಲ್ಲಿಂದ ತಾನು ಅರೆಸ್ಟ್ ಆಗೋದನ್ನು ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಅಲ್ಲಿಂದ ಅಮೆರಿಕಕ್ಕೆ ಪರಾರಿ ಆಗ್ತಾನೆ. ಒಟ್ಟಿನಲ್ಲಿ ಇವನು ಎರಡನೇ ಸಲ ಇವನ ಪ್ರಯತ್ನ ಫಲಿಸೋದಿಲ್ಲ. ಆದರೆ ಮೊದಲನೇ ಸಲ ಇವನು ಪ್ರಯತ್ನ ಪಟ್ಟಾಗ ಎಪ್ಪತ್ತು ಸಾವಿರ ಮಾರ್ಕ್ಗಳ ಎಪ್ಪತ್ತು ಸಾವಿರ ಮಾರ್ಕ್ಗಳಷ್ಟು ಹಣವನ್ನು ತಗೊಂಡು ಹೋಗಿದ್ನಲ್ಲ, ಆ ಹಣದಲ್ಲಿ ಒಳ್ಳೆ ಮಜಾ ಮಾಡ್ತಾನೆ. ಮುಂದೊಂದು ದಿನ ಅವನು ಪೊಲೀಸರ ಅತಿಥಿ ಆದಂತ ಇಟ್ಕೊಳ್ಳಿ. ಆದರೆ ಈ ವ್ಯಕ್ತಿ ನೋಡಿ ಅಷ್ಟು ದೊಡ್ಡದೊಂದು ದೇಶದ ಒಂದು ಸ್ಮಾರಕವನ್ನೇ ಮಾರಾಟ ಮಾಡ್ತಾ ಇದ್ದೀವಿ ಅಂತೇಳಿ ಅವನು ಇನ್ನೊಬ್ಬನ ನಂಬಿಸ್ಬಿಟ್ಟು ಅಷ್ಟು ದೊಡ್ಡ ಹಣವನ್ನು ದೋಚಿದಾನೆ ಅಂದರೆ ಅವನಿಗೆ ಎಷ್ಟು ಎಷ್ಟು ತಲೆ ಉಪಯೋಗಿಸಿರ್ಬೇಕು ಅನ್ನೋಂಥ ಲೆಕ್ಕ ಹಾಕಿ. ಒಳ್ಳೆ ಕೆಲಸಕ್ಕೂ ಕೆಟ್ಟ ಕೆಲಸಕ್ಕೂ ಒಟ್ಟಿನಲ್ಲಿ ಏನೋ ಒಂದು ರೀತಿಯಲ್ಲಿ ತಲೆ ಉಪಯೋಗಿಸಿ ಮಾಡ್ದ ಅಲ್ವಾ? ನಮಸ್ಕಾರ.